ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತರ ನಾಮದಲ್ಲಿ ಈ ದಿನದ ಈ ವಾಕ್ಯ ಧ್ಯಾನಕ್ಕೂ ಪ್ರಾರ್ಥನೆಗೂ ನಿಮಗೆ ಸ್ವಾಗತ ಮಾಡುತ್ತೇನೆ. ಮುಂಜಾನೆಯಲ್ಲಿ ಇಲ್ಲವೇ ಈ ದಿನದಲ್ಲಿ ನಿಮ್ಮೊಟ್ಟಿಗೆ ದೇವರ ವಾಕ್ಯದ ರಹಸ್ಯಗಳನ್ನು ತಿಳಿಯಪಡಿಸಿ ನಿಮಗಾಗಿ ಪ್ರಾರ್ಥಿಸಿ ನೀವು ನಿಮ್ಮ ಕುಟುಂಬವು ದೈವಾಶೀರ್ವಾದ ಹೊಂದಿಕೊಂಡು ಕ್ರಿಸ್ತನ ಮಾರ್ಗದಲ್ಲಿ ನಡೆಯುತ್ತಾ ದೇವರ ಭಕ್ತಿಯಲ್ಲಿ ಬೆಳೆಯುತ್ತಾ ಇರಬೇಕೆಂದು ನಾನು ಪ್ರಾರ್ಥನಾಪೂರ್ವಕವಾಗಿ ಈ ವಾಕ್ಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಕರ್ತನ ಕೃಪೆಯು ಸಮಾಧಾನವು ನಿಮಗೂ ನಿಮ್ಮ ಕುಟುಂಬಗಳಿಗೂ ಲಭಿಸಲಿ. ಪ್ರಿಯ ದೇವಜನವೇ, ಬೈಬಲಲ್ಲಿ ನಾವು ನೋಡುವಾಗ ಪೌಲ ಭಕ್ತನು ಒಂದು ಮಾತನ್ನು ಹೇಳುತ್ತಾನೆ, ಇನ್ನು ಜೀವಿಸುವವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ ಎಂಬುದಾಗಿ. ಯಾವಾಗ ಪೌಲ ಭಕ್ತನು ಈ ಮಾತನ್ನು ಹೇಳುತ್ತಾನೋ ಆ ನಂತರವಾಗಿ ಜೀವನದ ಕೊನೆಯಲ್ಲಿ ಒಂದು ಮಾತನ್ನು ಹೇಳುತ್ತಾನೆ, ನಾನು ಒಳ್ಳೆಯ ಕ್ರಿಸ್ತಿಯ ಓಟವನ್ನು ಓಡಿದ್ದೇನೆ, ನಾನು ಜಯವನ್ನು ಕಂಡಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಉಳಿಸಿಕೊಂಡಿದ್ದೇನೆ ಎಂದು ಒಂದು ಸಾರಾಂಶ ರೂಪದಲ್ಲಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ಇವತ್ತು ನಾನು ನಿಮಗೆ ಹೇಳುವುದೇನೆಂದರೆ, ಕ್ರಿಸ್ತನು ನಿಮ್ಮಲ್ಲಿ ವಾಸ ಮಾಡುವುದಾದರೆ ನಿಮಗೂ ನನಗೆ ಸಿಗುವಂಥ ಪ್ರಯೋಜನಗಳು, ಆಶೀರ್ವಾದಗಳು ಏನಾಗಿವೆ ಎಂಬುದನ್ನು ನಾವು ಈ ದಿನವಾಗಿ ನೋಡಿಕೊಳ್ಳಲಿಕ್ಕಿದ್ದೇವೆ. ಖಂಡಿತ ಈ ದಿನದ ವಾಕ್ಯವು ಕೂಡ ನಿಮಗೆ ಆಶೀರ್ವಾದಕರವಾಗಿರುತ್ತದೆ ಎಂದು ನಂಬುತ್ತೇನೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಯೋಹಾನನ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ. ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನು. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಒಂದು ಭಾಗದಲ್ಲಿ ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನು ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಈ ಒಂದು ಮಾತು ಬಹಳ ನಿಜವಾಗಿ ಹೇಳಬೇಕಾದರೆ ಆಶೀರ್ವಾದಕರವಾದದ್ದು. ಅನೇಕ ಸಾರಿ ಅನೇಕ ದೇವಭಕ್ತರುಗಳು ಇದನ್ನು ಉಪಯೋಗಿಸುತ್ತಾ ಇರುತ್ತಾರೆ, ಹೇಳುತ್ತಾ ಇರುತ್ತಾರೆ, ನಿಮ್ಮಲ್ಲಿರುವವನು ಲೋಕದಲ್ಲಿರುವವನಿಗಿಂತ ಹೆಚ್ಚಿನವನು ಎಂಬುದಾಗಿ. ಹಾಗಾದರೆ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಲೋಕದಲ್ಲಿಯೂ ಒಬ್ಬನಿದ್ದಾನೆ, ಅವನೇ ಸೈತಾನನು. ನಿಮ್ಮಲ್ಲಿಯೂ ಒಬ್ಬನಿದ್ದಾನೆ, ಆತನೇ ಯೇಸು ಕ್ರಿಸ್ತನು.
ನಿಮ್ಮಲ್ಲಿಯೂ ನನ್ನಲ್ಲಿ ಇರುವಾತನು ಈ ಲೋಕದಲ್ಲಿರುವಾತನು ಅಂದರೆ ಸೈತಾನನಿಗಿಂತ ಹೆಚ್ಚಿನವನು ಅಂತ Devara Vaakya ಹೇಳುತ್ತಾ ಇದೆ. ಅದರ ಸರಳವಾದ ಅರ್ಥ ಏನೆಂದರೆ, ಸೈತಾನನು ಬಲಹೀನನು, ದೇವರು ಬಲವುಳ್ಳವನೂ ಆಗಿದ್ದಾನೆ. ಹಾಗಾದರೆ ಬಲಹೀನವಾದ ಕಾರ್ಯಗಳನ್ನು ನಾವು ಕಂಡು ಭಯಪಡಬೇಕಾ? ಬಲಹೀನವಾದಂಥ ದುಷ್ಟನನ್ನು, ಸೈತಾನನನ್ನು ಕಂಡು ನಾವು ಓಡಿ ಹೋಗಬೇಕಾ? ಇಲ್ಲವೇ ಅವನನ್ನು ಎದುರಿಸಿ ನಾವು ಗೆಲ್ಲಲಿಕ್ಕೆ ಪ್ರಯತ್ನಿಸಬೇಕಾ ಎಂಬುದು ಮುಖ್ಯವಾದಂಥ ವಿಚಾರವಾಗಿದೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ದುಷ್ಟನಾದ ಸೈತಾನನು ಅನೇಕ ವಿಧವಾದಂಥ ಹೋರಾಟಗಳನ್ನು ತಂದು ಹಾಕುವಾಗ ದೇವರು ಒಂದು ಕಡೆ ನಿಂತುಕೊಂಡು ಹೇಳುತ್ತಿರುತ್ತಾರೆ, ಮಗಳೇ, ಮಗನೇ, ನಾನು ನಿನಗೆ ಸಹಾಯ ಮಾಡುತ್ತೇನೆ, ಇದನ್ನು ಜಯಿಸಲಿಕ್ಕೂ, ಇದನ್ನು ಎದುರಿಸಲಿಕ್ಕೂ, ಇದರಿಂದ ಹೊರಗಡೆ ಬರಲಿಕ್ಕೂ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳುವಾಗ ದೇವರ ಸ್ವರವನ್ನು ನಾವು ಕೇಳಿಸಿಕೊಳ್ಳದೆ ನಾವು ದುಷ್ಟನಾದ ಸೈತಾನನೇ ಕೊಡುವ ಸ್ವರಕ್ಕೆ ನಾವು ಕಿವಿಗೊಡುತ್ತಾ, ಅಯ್ಯೋ ನನಗೆ ಹಾಗಾಗ್ಬಿಡುತ್ತೇನೋ, ನನ್ನ ಜೀವನ ಹೀಗಾಗ್ಬಿಡುತ್ತೇನೋ, ಹೀಗೇನೋ ಹಾಗೇನೋ ಅಂತ ಅನೇಕ ಕಾರ್ಯಗಳನ್ನು ಊಹೆ ಮಾಡಿಕೊಂಡು ದುಷ್ಟನಾದ ಸೈತಾನನ ಕಡೆಗೆ ಅವಕಾಶವನ್ನು ಕೊಡುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಒಂದು ರೋಗ ಎಂಬ ಬಲಹೀನತೆ ಬರುವಾಗ, ಒಂದು ಅಪಾರ್ಥ ಇಲ್ಲ ಕುಟುಂಬದಲ್ಲಿ, ವೈಯಕ್ತಿಕ ಜೀವಿತದಲ್ಲಿ ಏನಾದರೂ ಹೋರಾಟಗಳು ಬರುವಾಗ ಅದಕ್ಕೆ ನಾವು ದೇವರ ಕಡೆಗೆ ನಿಂತು ದೇವರ ಸ್ವರವನ್ನು ಕೇಳಿ ಬಲಗೊಂಡು ಅದನ್ನು ಎದುರಿಸಿ ಜಯಿಸಬೇಕೆ ಹೊರತು ಸೈತಾನನಿಗೆ ಅವಕಾಶವನ್ನು ಕೊಡಬಾರದು. Devara Vaakya ಹೇಳುತ್ತದೆ, ನೀವು ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡ್ರಿ, ಸೈತಾನನಿಗೆ ಅವಕಾಶ ಕೊಡಬೇಡ್ರಿ ಅಂತ ಹೇಳುತ್ತದೆ. ಅನೇಕ ಕಾರ್ಯಗಳಲ್ಲಿ ದುಷ್ಟನಾದ ಸೈತಾನನು ನಮಗೆ ಕೋಪವನ್ನು ತರಿಸ್ತಾನೆ, ಬೇಸರವನ್ನು ತರಿಸ್ತಾನೆ, ಚಿಂತೆಯನ್ನು ಕೊಡುತ್ತಾನೆ, ಭಯವನ್ನು ತರುತ್ತಾನೆ, ಅಪನಂಬಿಕೆಯನ್ನು ಹುಟ್ಟಿಸುತ್ತಾನೆ. ಇದೆಲ್ಲವೂ ದುಷ್ಟನು ನಮ್ಮ ಜೀವಿತದಲ್ಲಿ ಮಾಡುವಂಥ ಕೃತ್ಯಗಳು. ದೇವರು ಇನ್ನೊಂದು ಕಡೆ ಏನು ಹೇಳ್ತಾನೆ? ಭಯಪಡಬೇಡ, ಚಿಂತಿಸಬೇಡ, ನನ್ನ ಮೇಲೆ ಹಾಕು, ನಾನಿದ್ದೇನೆ, ದಿಗ್ಭ್ರಮೆಗೊಳ್ಳಬೇಡ, ಕಳವಳಗೊಳ್ಳಬೇಡ. ಈ ರೀತಿಯಾದಂಥ ಮಾತುಗಳು ಹೇಳ್ತಾ ಇದ್ದರೆ ನಾವು ದೇವರ ಕಡೆಗೆ ವಾಲುವುದಿಲ್ಲ, ಬದಲಾಗಿ ದುಷ್ಟನ ಕಡೆಗೆ ವಾಲಿ ಲೋಕದಲ್ಲಿರುವಂಥವನು ದೊಡ್ಡವನು ಅಂತ ಹೇಳಿ ಅವನಿಗೆ ನಾವು ಪುಷ್ಟಿ ಕೊಡ್ತಾ ಇರ್ತೇವೆ. ನಮ್ಮಲ್ಲಿ ಎರಡು ವಿಧವಾದ ಸ್ವಭಾವಗಳು, ಎರಡು ವಿಧವಾದ ಜೀವಿತಗಳಿರ್ತವೆ. ನಾವು ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿದ್ದರೆ ಸಕಾರಾತ್ಮಕವಾಗಿ ನಾವು ಬಲಗೊಳ್ಳುತ್ತೇವೆ. ನಕಾರಾತ್ಮಕವಾಗಿ ಹೋದರೆ ನಕಾರಾತ್ಮಕವಾಗಿ ಬೆಳೀತಾ ಇರ್ತೇವೆ. ಯಾವುದನ್ನು ನಾವು ನೀರಾಕಿ ಪೋಷಿಸ್ತೇವೋ ಅದು ಬೆಳವಣಿಗೆ ಆಗ್ತದೆ.
ನೀವು ನೀರಾಕಿ ಸೈತಾನನಿಗೆ ಪೋಷಣೆ ಮಾಡಿದರೆ ಸೈತಾನನ ಕೃತ್ಯಗಳು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಅಧಿಕವಾಗ್ತದೆ. ಅದೇ ದೇವರ ಕೃತ್ಯಗಳಿಗೆ ನಾವು ನೀರಾಕಿ ಪೋಷಿಸುವಾಗ ಅದು ಬೆಳೆಯುತ್ತದೆ. ಪ್ರತಿದಿನ ವಾಕ್ಯವನ್ನು ಓದುವುದರಿಂದ, ಪ್ರಾರ್ಥನೆಯನ್ನು ಮಾಡುವುದರಿಂದ ನಮ್ಮ ಆತ್ಮೀಕ ಜೀವಿತಕ್ಕೆ ನಾವು ಏನು ಮಾಡ್ತಾ ಇರ್ತೇವೆ? ನೀರನ್ನು ಉಣಿಸ್ತಾ ಪೋಷಿಸ್ತಾ ಇರ್ತೇವೆ. ಆಗ ನಮ್ಮ ಆತ್ಮೀಕ ಜೀವಿತ ಬಲಗೊಳ್ಳುತ್ತದೆ. ಆದರೆ ನಾವೇನು ಮಾಡುತ್ತೇವೆ ಅಂದರೆ, ಅಪನಂಬಿಕೆಗೂ, ಲೋಕಕ್ಕೂ, ಹಣಕ್ಕೂ, ಇಹಲೋಕದ ಜನರ ಮಾತುಗಳಿಗೂ ನಾವು ಕಿವಿಗೊಡುತ್ತಾ, ಅವ್ರು ಏನಂದ್ರು, ಅವ್ರು ಏನು ನಿಮಗೆ ವಿರುದ್ಧವಾಗಿ ಮಾಡಿದ್ರು ಅದನ್ನೇ ಯೋಚನೆ ಮಾಡುತ್ತಾ, ಅದನ್ನೇ ನೀವು ಬಾಧೆ ಪಡುತ್ತಾ ಇರುವುದರಿಂದ ದೇವರ ವಾಕ್ಯ ಹೇಳುತ್ತದೆ, ನೀನು ನಕಾರಾತ್ಮಕವಾದವುಗಳಿಗೂ, ಬೈಗಳಿಗೂ, ಕೋಪಕ್ಕೂ, ದ್ವೇಷಕ್ಕೂ, ಅಸೂಯೆಗೂ, ಈ ಲೋಕದ ಕಾರ್ಯಗಳಿಗೂ ನೀನು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದಿ ಅಂತ ಹೇಳುತ್ತದೆ. ಹಾಗಾದರೆ ಪ್ರಿಯ ದೇವಜನವೇ, ನೀವು ನಾನು ಗಮನಿಸಬೇಕಾದಂಥ ವಿಚಾರ, ಲೋಕದಲ್ಲಿಯೂ ಇದ್ದಾನೆ ಸೈತಾನನು, ನಿಮ್ಮಲ್ಲಿರುವನ ಕ್ರಿಸ್ತನು. ಈಗ ಇವತ್ತು ನಾವು ಧ್ಯಾನ ಮಾಡಲಿಕ್ಕೆ ಹೋಗುವಂತಹ ಅಂಶ ಏನಂದರೆ, ಲೋಕದಲ್ಲಿರುವಂಥವನಿಗಿಂತ ನಮ್ಮಲ್ಲಿರುವಾತನು ಹೆಚ್ಚಿನವನಾದರೆ ನಮಗೆ ಏನು ಸಂಭವಿಸುವುದಿಲ್ಲ. ಇಲ್ಲ, ಸಿಂಪಲ್ ಆಗಿ ಹೇಳಬೇಕಾದ್ರೆ ಪೌಲ್ನ ಹೇಳಿದ ಹಾಗೆ, ಕ್ರಿಸ್ತನು ನಿಮ್ಮಲ್ಲಿದ್ದರೆ ನಿಮಗೂ ನನಗೂ ಆಗುವ ಪ್ರಯೋಜನಗಳೇನು, ಆಶೀರ್ವಾದಗಳೇನು? ಈಗ ಅರ್ಥ ಆಯ್ತಲ್ಲ, ನಮ್ಮಲ್ಲಿರುವಾತನು ಕ್ರಿಸ್ತನು, ಲೋಕದಲ್ಲಿರುವಾತನು ದುಷ್ಟನು. ಹಾಗಾದರೆ ಕ್ರಿಸ್ತನು ನಮ್ಮಲ್ಲಿದ್ದರೆ ನಮಗೆ ಸಿಗುವಂಥ ಪ್ರಯೋಜನಗಳೇನು, ಅದರಿಂದ ಏನು ಆಶೀರ್ವಾದಗಳು ಸಿಗ್ತದೆ ಅಂತ ನಾವು ದೇವರ ವಾಕ್ಯದ ಮೂಲಕವಾಗಿ ಸ್ವಲ್ಪ ಧ್ಯಾನ ಮಾಡಿ ನೋಡಿಕೊಳ್ಳೋಣ. ಮೊದಲನೇದಾಗಿ ಯೆಶಾಯನ ಪ್ರವಾದನೆಯ ಗ್ರಂಥ 54ನೇ ಅಧ್ಯಾಯ 17ನೇ ವಾಕ್ಯ, ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವು ಜಯಿಸದು. ದೇವರು ನಿನ್ನಲ್ಲಿರುವುದಾದರೆ, ಲೋಕದಲ್ಲಿರುವಾತನಿಗಿಂತ ದೇವರು ನಿನ್ನಲ್ಲಿದ್ದರೆ ನಿನ್ನ ವಿರೋಧವಾಗಿ ದುಷ್ಟನಾಗಲಿ, ದುಷ್ಟನಿಗೆ ಸಂಬಂಧಿಸಿದ ವ್ಯಕ್ತಿಗಳಾಗಲಿ ಏನೇ ಆಯುಧಗಳನ್ನು ಕಲ್ಪಿಸಿದರೂ ಕೂಡ ಅವು ಫಲಿಸುವುದಿಲ್ಲ ಎಂದು ಹೇಳುತ್ತಾ ಇದೆ. ಇಷ್ಟೊಂದು ಆಶೀರ್ವಾದಕರವಾದ ವಾಕ್ಯ ಅಲ್ವಾ ಇದು? ನಮ್ಮ ವಿರೋಧವಾಗಿ ದುಷ್ಟನು ಯಾವಾಗಲೂ ಜನರನ್ನು ಎತ್ತಿ ಕಟ್ತಾನೆ, ನಮ್ಮ ಕುಟುಂಬದವರನ್ನು ಎತ್ತಿ ಕಡುತ್ತಾನೆ. ಅಪಾರ್ಥಗಳನ್ನು, ಜಗಳಗಳನ್ನು, ಅಸೂಯೆಗಳನ್ನು, ಕೊರತೆಗಳನ್ನು, ಸಾಲಗಳನ್ನು, ಸಂಕಟಗಳನ್ನು, ರೋಗಗಳನ್ನು ತಂದು ಹಾಕ್ತಾ ಇರ್ತಾನೆ. ಇಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಇದನ್ನು ತಂದ ಹಾಕುವಾಗ ದೇವರ ವಾಕ್ಯ ಹೇಳ್ತದೆ, ಯಾವ ಆಯುಧವಾಗಲಿ ಅದು ಫಲಿಸುವುದಿಲ್ಲ. ನಿಮಗೆ ಬಲಹೀನತೆ ಬರಬಹುದು, ರೋಗ ಬರಬಹುದು, ಕಷ್ಟ ಬರಬಹುದು, ಆದರೆ ನಿಮ್ಮನ್ನು ಅದು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ.
ಯಾಕೆಂದರೆ ಅದು ಫಲಿಸೋದಿಲ್ಲ. ಅದು ಬರಬಹುದು, ಆದರೆ ಫಲಿಸುವುದಿಲ್ಲ ಎಂದು ಹೇಳುತ್ತಾ ಇದೆ. ಇವತ್ತು ನಿಮ್ಮ ಕುರಿತಾಗಿ ನನ್ನ ಕುರಿತಾಗಿ ಹೇಳುವುದೇನೆಂದರೆ, ನಿಮ್ಮಲ್ಲಿ ಒಂದು ಇಮ್ಯುನಿಟಿ ಪವರ್ ಇದ್ದರೆ, ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇದ್ದರೆ, ನಿಮಗೆ ವಿರುದ್ಧವಾಗಿ ನೀರು, ಬಿಸಿಲು, ಗಾಳಿ, ಚಳಿ ಏನೇ ಬಂದರೂ ಕೂಡ ನಿಮ್ಮ ಶರೀರದಲ್ಲಿ ಹ್ಯುಮಿನಿಟಿ ಪವರ್ ಇರೋದ್ರಿಂದ ಅವುಗಳು ಏನೂ ಮಾಡೋಕ್ಕೆ ನಿಮ್ಮನ್ನು ಆಗಲ್ಲ. ಯಾವಾಗ ನಿಮ್ಮಲ್ಲಿ ಹ್ಯುಮಿನಿಟಿ ಪವರ್ ಅಂದರೆ ರೋಗ ನಿರೋಧಕವಾದಂಥ ಒಂದು ಶಕ್ತಿ ಇರುವುದಿಲ್ಲವೋ, ಆಗ ಒಂದು ಧೂಳು ಬಂದರೂ ಏನಾದರೂ ಅನಾರೋಗ್ಯ, ಒಂದೇನಾದರೂ ಚಳಿ ಆದರೂ ಬಿಸಿಲಾದರೂ ಏನೇ ಆದ್ರೂ ಇಮ್ಮಿಡಿಯೇಟಾಗಿ ಕೆಮ್ಮು, ನೆಗಡಿ, ಜ್ವರ ಏನಾದರೂ ಬರ್ತಾ ಇರ್ತದೆ. ಹಾಗೆಯೇ ನಿಮ್ಮಲ್ಲಿ ಕ್ರಿಸ್ತನು ವಾಸ ಮಾಡ್ತಾ ಇದ್ದರೆ ನಿಮಗೆ ವಿರೋಧವಾಗಿ ಬರುವಂಥ ಯಾವ ಶೋಧನೆ, ಯಾವ ಆಯುಧವೂ ಕೂಡ ಫಲಿಸುವುದಿಲ್ಲ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಎಷ್ಟು ಜನ ಈ ವಾಕ್ಯವನ್ನು ನಂಬ್ತಾ ಇದ್ದೀರಾ? ದೇವರೇ, ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧವಾಗಿ ಕಲ್ಪಿಸಿದಂಥ ಯಾವ ಆಯುಧವೂ ಫಲಿಸಬಾರ್ದಪ್ಪ. ಫಲಿಸಬಾರ್ದಂದ್ರೆ ಏನು ಮಾಡಬೇಕು? ಕ್ರಿಸ್ತನು ನಮ್ಮಲ್ಲಿ ವಾಸ ಮಾಡಬೇಕು. ಆ ಹ್ಯುಮಿನಿಟಿ ಪವರ್, ಕ್ರಿಸ್ತನ ಪವರ್ ನಮ್ಮನ್ನು ಆವರಿಸಿಕೊಳ್ಳುವುದಾದರೆ ಖಂಡಿತವಾಗಿ ನಮ್ಮಲ್ಲಿರುವ ಹ್ಯುಮಿನಿಟಿ ಪವರ್ ಇರುವ ಕ್ರಿಸ್ತನು ನಿನಗೆ ವಿರೋಧವಾಗಿ ಬರುವಂಥ ಯಾವ ಆಯುಧವನ್ನು ಕೂಡ ಫಲಿಸುವಂತೆ ಮಾಡುವುದಿಲ್ಲ. ಅದು ಫಲಿಸುವುದೇ ಇಲ್ಲ. ನೋಡಿ, ಎಂಥ ಒಂದು ಆಶೀರ್ವಾದ ದೇವರ ವಾಕ್ಯ ಹೇಳ್ತಾ ಇದೆ. ನಿನ್ನನ್ನು ಎದುರಿಸಲಿಕ್ಕೆ ಅನೇಕ ಆಯುಧಗಳು ಕಲ್ಪಿಸಿ ಪಡ್ತಾ ಇರ್ತವೆ. ನಿಜವಾಗಿ ಹೇಳಬೇಕಾದ್ರೆ ಹೇಗಾದರೂ ಮಾಡಿ ಇವರನ್ನು ವಶ ಮಾಡ್ಕೋಬೇಕು, ಇವರನ್ನು ಬೀಳಿಸಬೇಕು, ಇವರ ಹತ್ರ ಕಿತ್ಕೋಬೇಕು, ಇವರನ್ನ ನೋಯಿಸಬೇಕು, ಅಳಿಸ್ಬೇಕು ಎಂದು ಮನುಷ್ಯರು, ದುಷ್ಟರು ಆಲೋಚನೆ ಮಾಡ್ತಾ ಇರ್ತಾರೆ. ಆದರೆ ಇದುವರೆಗೂ ನೀವು ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಗೆ ಬೀಳಲಿಲ್ಲವಾದರೆ ದೇವರು ನಿಮ್ಮನ್ನು ಕಾಪಾಡಿದ್ದಾರೆ. ಒಂದು ವೇಳೆ ನೀವು ಬಿದ್ದಿದ್ದೀರಾ, ನಿಮಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆಯಾ, ನೀವು ಪ್ರಾರ್ಥಿಸಬೇಕು, ಕರ್ತನೇ, ನೀನು ನನ್ನ ಹೃದಯದ ಯಜಮಾನನಾಗಿ, ನನ್ನ ಜೀವಿತದ ನಾಯಕನಾಗಿ, ದೇವರಾಗಿ ನನ್ನಲ್ಲಿ ವಾಸ ಮಾಡಪ್ಪ, ನನ್ನಲ್ಲಿ ಬಂದು ವಾಸ ಮಾಡು. ಆಗ ನನಗೆ ವಿರೋಧವಾಗಿ ಬರುವ ಶತ್ರುವಿನ ಕಾಟವು ಯೇಸುವಿನ ನಾಮದಲ್ಲಿ ಲಯವಾಗಿ ಹೋಗ್ತದೆ. ಯಾವಾಗ ಕ್ರಿಸ್ತನು ನಮ್ಮ ಮನೆಯಲ್ಲಿ ಇರ್ತಾನೋ ದುಷ್ಟನು ಮನೆಯೊಳಗೆ ಬರ್ತಾನ? ದೇವರು ನಮ್ಮಲ್ಲಿದ್ದರೆ ದೆವ್ವವು ನಮ್ಮಲ್ಲಿ ಬರಲಿಕ್ಕಾಗುತ್ತಾ? ಆಗಲ್ಲ. ಯಾವಾಗ ಖಾಲಿ ಇರ್ತದೋ ಜಾಗ, ಆ ಜಾಗದಲ್ಲಿ ದುಷ್ಟನಾದವನು ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದಕ್ಕೆ ಪೌಲನು ಹೇಳ್ತಾನೆ, ನನ್ನಲ್ಲಿ ವಾಸಿಸುವುದು, ಹೇಳ್ತಾ ಇರುವಂಥ ಮಾತು, ನಾನು ಜೀವಿಸುವುದು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ ಅಂತ ಪೌಲನು ಹೇಳ್ತಾ ಇದ್ದಾನೆ. ಅದರರ್ಥ ಅದಕ್ಕೆ ಅವನು ಜಯಭರಿತ ಜೀವಿತವನ್ನು ಅವನು ಜೀವಿಸಿದ್ದು, ಆತನು ತೋರಿಸಿದ್ದು. ಇವತ್ತು ನಾನು ಹೇಳ್ತಾ ಇದ್ದೇನೆ, ನಿನ್ನಲ್ಲಿರುವ ಆತನು ಭಯಂಕರನು, ಸಹಾಯಕನು, ಉದ್ಧಾರಕನು.
ದಾವೀದನ ಜೀವಿತದಲ್ಲಿ ಕೂಡ ನೋಡುವಾಗ ದಾವೀದನೊಟ್ಟಿಗೆ ದೇವರಿದ್ದನು. ಆದುದರಿಂದಲೇ ಗೊಲ್ಯಾತನೆಂಬ ಸಮಸ್ಯೆಯನ್ನು ಕೂಡ ಎದುರಿಸಿ ಜಯಿಸಲಿಕ್ಕೆ ಸಾಧ್ಯವಾಯಿತು. ಒಂದು ವೇಳೆ ದಾವೀದನ ಶಕ್ತಿನೇ ಸಾಧ್ಯವಾಗುತ್ತಿರಲಿಲ್ಲ. ಕ್ರಿಸ್ತನು ಇಲ್ಲವೇ ದೇವರು ದಾವೀದನಲ್ಲಿದ್ದರಿಂದ, ದೇವರ ಶಕ್ತಿ ಅವನಲ್ಲಿ ಆವರಿಸಿಕೊಂಡಿದ್ದರಿಂದ ಅವನು ಗೊಲ್ಯಾತನನ್ನು ಎದುರಿಸಲಿಕ್ಕೆ ಸಾಧ್ಯ ಆಯಿತು. ಈ ಲೋಕದಲ್ಲಿದ್ದಂಥ ಬೆದರಿಸುತ್ತಿದ್ದ, ಎದುರಿಸುತ್ತಿದ್ದ, ಬೈಯುತ್ತಿದ್ದಂಥ ಗೊಲ್ಯಾತನನ್ನ ದೇವರಾತ್ಮನಿಂದ ದಾವೀದನು ಎದುರಿಸಿ ಗೆದ್ದನು. ಇವತ್ತು ನಿಮ್ಮಲ್ಲಿ ನನ್ನಲ್ಲಿ ಕ್ರಿಸ್ತನು ಇರುವುದಾದರೆ ನಿಜವಾಗಿಯೂ ನಾವು ಕೂಡ ಗೆಲ್ಲುತ್ತೇವೆ. ಗೆಲ್ಲಲಿಕ್ಕೆ ಸಾಧ್ಯ ಇದೆ. Devara Vaakya ಹೇಳ್ತಾ ಇರೋದು ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಈಗ ನಾವು ಧ್ಯಾನ ಮಾಡಿಸಿದಂಥ ವಿಚಾರ, ನಾವು ಲೋಕದಲ್ಲಿರುವಂತನಿಗಿಂತ ನಮ್ಮಲ್ಲಿರುವಾತನು ಹೆಚ್ಚಿನವನಾಗಿರುವುದರಿಂದ ನಮಗೆ ವಿರೋಧವಾಗಿ ಕಲ್ಪಿಸಿರುವ ಯಾವ ಆಯುಧವೂ ಫಲಿಸುವುದಿಲ್ಲ. ಎರಡನೇ ಕಾರ್ಯ, ಅರಣ್ಯಕಾಂಡ 23ನೇ ಅಧ್ಯಾಯ 23ನೇ ವಚನ. ಯಾಕೋಬ್ಯರಲ್ಲಿ ಶಕುನ ನೋಡುವುದು ಇಲ್ಲ, ಇಸ್ರಾಯೇಲರಲ್ಲಿ ಕಣಿ ಕೇಳುವುದು ಇಲ್ಲ. ದೇವರು ತಾನು ಮಾಡುವ ಕೆಲಸವನ್ನು ತತ್ಕಾಲದಲ್ಲಿ ಯಾಕೋಬ್ಯರಿಗೆ ತಿಳಿಸುತ್ತಾನೆ, ಸಮಯೋಚಿತವಾಗಿ ಅದನ್ನು ಇಸ್ರಾಯೇಲಿಗೆ ತೋರಿಸುತ್ತಾನೆ ಎಂದು ಹೇಳುತ್ತಾ ಇದೆ. ಇದನ್ನು ಸಿಂಪಲ್ ಆಗಿ ನಾವು ಹೇಳಬೇಕಾದರೆ, ನಿಮಗೆ ವಿರೋಧವಾಗಿ ಕಲ್ಪಿಸಿರುವ ಯಾವ Mat mantra, ಶಕುನ, ಬಿಲ್ಲಿ ಶೂನ್ಯ ಶಕುನಗಳು ಯಾವುದೂ ಸಂಭವಿಸುವುದಿಲ್ಲ. ಕೆಲವರು ಹೇಳ್ತಾರೆ, ನನ್ನ ಮಗ ಅದನ್ನು ಮಾಡಿದ್ದರಿಂದ, ನನ್ನ ಮಗಳು ಈ ಥರ ನಡೆದಿದ್ದರಿಂದ, ಈ ಥರ ಯಾರೋ ಬಂದು ತಂದಾಕಿದ್ದರಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ, ತುಂಬ ಶೋಧನೆ ಆಗ್ತಾ ಇದೆ, ಏನಾಗ್ತಾ ಇದೆ ಗೊತ್ತಿಲ್ಲ. ಯಾಕೆಂದರೆ ನಿಮ್ಮಲ್ಲಿ ಕ್ರಿಸ್ತನು ಇರಲಿಲ್ಲ, ನಿಮ್ಮಲ್ಲಿ ದೇವರು ವಾಸ ಮಾಡಲಿಲ್ಲ. ನಿಮ್ಮಲ್ಲಿ ನನ್ನಲ್ಲಿ ಕ್ರಿಸ್ತನು ವಾಸ ಮಾಡಿದರೆ ಯಾವ ದುಷ್ಟನ ಕಾರ್ಯವೂ ಶಾಪವೂ ಮಾಟಮಂತ್ರವೂ ಶಕುನಗಳು ನಿಮಗೆ ತಟ್ಟುವುದಿಲ್ಲ ಎಂದು Devara Vaakya ಹೇಳ್ತಾ ಇದೆ. ನಾನು ಹೇಳ್ತಾ ಇಲ್ಲ, ಇಲ್ಲಿ ಹೇಳ್ತಾ ಇದೆ, ಯಾಕೋಬ್ಯರಲ್ಲಿ ಶಕುನ ನೋಡೋದು ಇಲ್ಲ, ಅದನ್ನು ನಂಬೋದು ಇಲ್ಲ, ಇಸ್ರಾಯೇಲರ ಕಣಿ ಕೇಳೋದು ಇಲ್ಲ. ಕ್ರೈಸ್ತರಾಗಿ ಇನ್ನು ನೀವು ಯಾರಾದರೂ ಕಣಿ ಕೇಳೋದು, ಶಕುನ ನೋಡೋದು, ಕೆಲವು ಸಾರಿ ಹೋಗ್ಬಿಟ್ಟು ಪಾಸ್ಟರ್ಗಳ ಹತ್ರ, ಅಯ್ಯ ನನ್ನ ಭವಿಷ್ಯ ಸ್ವಲ್ಪ ನೋಡಿ ಹೇಳಿ, ಅಯ್ಯ ನನಗೆ ಇದನ್ನು ನೋಡಿ ಅದನ್ನು ನೋಡಿ ಅಂತ ಹೇಳ್ತೀರಾ. ಅದಕ್ಕಾಗಿಯೇ ಕೂಟಗಳು ಮಾಡ್ತಾ ಇದ್ದಾರಲ್ವ? ಅದಕ್ಕಾಗಿ ಅಲ್ಲ. ನೋಡಿ, ಪ್ರಾರ್ಥನೆಗಳಲ್ಲಿ ದೇವರಾತ್ಮನ ಮಾತಾಡಿದ್ರೆ ಮಾತಾಡಲಿ, ಆದರೆ ಅದೇ ಕೆಲಸವಾಗಿ ಹೋಗಿ ಪಾಸ್ಟರ್ಗಳನ್ನು ಹುಡುಕೊಂಡೋಗಿ, ಅಯ್ಯ ಸ್ವಲ್ಪ ನೋಡಿ ಹೇಳಿ, ಸ್ವಲ್ಪ ಪ್ರಾರ್ಥನೆ ಮಾಡಿ ನೋಡಿ ಹೇಳಿ ಅಯ್ಯ, ಇದೆಲ್ಲ ನಮಗೆ ಬೇಡವಾದ ವಿಚಾರಗಳು. ಬೈಬಲ್ ಹೇಳ್ತದೆ, ನಾವು ಶಕುನ ನೋಡಲ್ಲಪ್ಪ, ನಾವು ಶಕುನ ನೋಡೋದಿಲ್ಲ, ಕಣಿ ಕೇಳೋದಿಲ್ಲ, ಯಾವುದೂ ಇಲ್ಲ.
ನನ್ನ ಪ್ರಿಯ ದೇವಜನವೇ, ಇವತ್ತು ನಾವ್ಯಾರಾದರೂ ಆ ರೀತಿಯಾಗಿ ನಮಗೆ ವಿರುದ್ಧವಾಗಿ ಯಾರಾದರೂ ಮಾಡಿದರೆ ಕ್ರಿಸ್ತನು ನಿಮ್ಮಲ್ಲಿರುವುದರಿಂದ ಯಾವ ಮಾಟ ಮಂತ್ರ ಶಕುನ ಬಿಲ್ಲಿ ಶೂನ್ಯಗಳು ತಟ್ಟುವುದಿಲ್ಲ. ಕ್ರಿಸ್ತನು ಇಲ್ಲ ಅಂದರೆ ಏನಾಗುತ್ತೆ ಪಾಸ್ಟ್ರೆ? ನೀವು ನಂಬಿದಂತಾಗುತ್ತೆ. ಅವ್ರು ಯಾರೋ ಮಾಡಿಸಿದ್ದಾರೆ, ಅಯ್ಯೋ ನನಗೇನೋ ಮಾಡಿಸಿದ್ದಾರೆ, ಮುಗೀತು. ಭಯಪಟ್ಟರೆ ಆಪತ್ತು. ಖಂಡಿತವಾಗಿ ಆ ರೀತಿಯಾಗಿ ಅನೇಕರು ನಡ್ಕೊಳ್ತಾ ಇದ್ದಾರಲ್ವಾ, ನನಗೇನೋ ಮಾಡಿಸಿದ್ದಾರೆ ಅಂತೇಳಿ ಅದೇ ಭಯದಲ್ಲಿದ್ದುಕೊಂಡು ಅದೇ ರೀತಿಯಾದಂಥ ತೊಂದರೆಗಳನ್ನು ಅವರು ಅನುಭವಿಸಲಿಕ್ಕೆ ಪ್ರಾರಂಭಿಸುತ್ತಾರೆ. ಇವತ್ತು ಯೇಸುವಿನ ನಾಮದಲ್ಲಿ ಕ್ರಿಸ್ತನು ನಿಮ್ಮಲ್ಲಿದ್ದರೆ ನಿಮಗೆ ವಿರೋಧವಾಗಿರುವಂಥ ಯಾವ ಆಯುಧವು ಫಲಿಸುವುದಿಲ್ಲ. ಕ್ರಿಸ್ತನು ನಿಮ್ಮಲ್ಲಿದ್ದರೆ ಯಾವ ಮಾಟ ಮಂತ್ರ ಶಕುನ ಬಿಲ್ಲಿ ಶೂನ್ಯಗಳು ನಡೆಯುವುದಿಲ್ಲ. ಮೂರನೆಯದಾಗಿ ನಾವು ನೋಡುತ್ತಾ ಇದ್ದೇವೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 10ನೇ ವಚನದಲ್ಲಿ, ಆದರೆ ಕ್ರಿಸ್ತನು ನಿಮ್ಮಲ್ಲಿದ್ದರೆ ದೇಹವು ಪಾಪದ ದೆಸೆಯಿಂದ ಸತ್ತದ್ದಾಗಿದ್ದರೂ ಆತ್ಮವು ನೀತಿಯ ದೆಸೆಯಿಂದ ಜೀವ ಸ್ವರೂಪವಾಗಿದೆ. ಅದರರ್ಥ ಸಿಂಪಲ್ ಆಗಿ ನನಗರ್ಥ ಆಗಿದ್ದೇನೆಂದರೆ, ಕ್ರಿಸ್ತನು ನಿಮ್ಮಲ್ಲಿದ್ದರೆ ನಿಮ್ಮ ಶರೀರ ಆತ್ಮದಲ್ಲಿ ಪಾಪವನ್ನು ಹೊರಗಡೆ ಆಗ್ತದೆ. ನೋಡಿ, ಪಾಪವು ಪರಿಶುದ್ಧನು ಇಬ್ಬರು ಒಂದೇ ಕಡೆ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪಾಪವು ಪರಿಶುದ್ಧನು ಕೂಡ. ಪಾಪವು ಎಂಬುದು ದುಷ್ಟನಿಗೆ ಸಂಬಂಧಪಟ್ಟದ್ದು. ಅಂಧಕಾರ, ಅಂಧಕಾರವು ಬೆಳಕು ಕತ್ತಲು ಎರಡು ಒಟ್ಟಿಗೆ ಇರೋಕ್ಕಾಗಲ್ಲ. ಒಳ್ಳೆಯದು ಕೆಟ್ಟದ್ದು ಎಲ್ಲರೂ ಒಂದು ಒಟ್ಟಿಗೆ ಇರೋಕ್ಕಾಗಲ್ಲ. ಹಾಗಾದ್ರೆ ಇಲ್ಲಿ ಹೇಳ್ತಾ ಇರುವಂಥದ್ದು, ಕ್ರಿಸ್ತನು ನಿನ್ನಲ್ಲಿದ್ದರೆ ನಿನ್ನ ದೇಹದ ಪಾಪವು ಏನಾಗ್ತದಂತೆ, ಅದು ಇರುವುದಿಲ್ಲ ಅಂತ ಹೇಳ್ತಾ ಇದೆ ದೇವಜನವೇ. ದೇಹದ ಪಾಪವು ಇಲ್ಲದೆ ಹೋಗುವುದು, ನಿನ್ನ ಆತ್ಮವು ರಕ್ಷಿಸಲ್ಪಡುವುದು. ಹೌದು, ಆತ್ಮವು ನೀತಿಯ ದಿಸೆಯಿಂದ ಜೀವಸ್ವರೂಪವಾಗುವುದು. ಹೌದು, ಪಾಪದ ದೆಸೆಯಿಂದ ದೇಹ ಸತ್ತೋಗ್ಬೋದು, ಆದರೆ ಕ್ರಿಸ್ತನು ನಿನ್ನಲ್ಲಿ ವಾಸ ಮಾಡ್ತಾ ಇದ್ದರೆ ನಿನ್ನ ಆತ್ಮವಂತೂ ಸಾಯುವುದಿಲ್ಲ. ಒಂದು ಮರಣ ಅಂತೂ ಖಚಿತ, ಹುಟ್ಟು ಉಚಿತ ಸಾವು ಖಚಿತ ಅಂತಾರೆ ಅಲ್ವಾ? ಆ ರೀತಿಯಾಗಿ ಹುಟ್ಟು ಉಚಿತ ಸಾವು ಖಚಿತನೇ, ಒಂದು ಸಾರಿ ಖಚಿತ, ಅದು ಎರಡನೇ ಮರಣ ಇಲ್ಲ. ಯೇಸು ಕ್ರಿಸ್ತರು ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದರೆ ಈ ಲೋಕದಲ್ಲಿ ನಿಮಗೂ ನನಗೂ ನಿಜವಾಗಿಯೂ ಎರಡನೇ ಮರಣ ಇಲ್ಲ. ಬದಲಾಗಿ ಕ್ರಿಸ್ತನು ನಮ್ಮಲ್ಲಿರುವಾಗ ನಮ್ಮಲ್ಲಿ ನಿತ್ಯ ಜೀವವು ಪ್ರಾರಂಭವಾಗ್ತದೆ. ನಮ್ಮ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲಿಕ್ಕೆ ಪ್ರಾರಂಭವಾಗ್ತದೆ. ನಮ್ಮ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿದ್ದರೆ ಖಂಡಿತ ನಾವು ಸ್ವರ್ಗಪ್ರಾಪ್ತರು, ಪರಲೋಕಕ್ಕೆ ಬಾಧ್ಯರು, ಪರಮ ಕಾನಾನಿಗೆ ನಾವು ಸೇರಬೇಕಾದವರು ನಾವಾಗುತ್ತೇವೆ. ಇವತ್ತು ನನ್ನ ಪ್ರಶ್ನೆ, ನಾನು ನಿಮ್ಮನ್ನು ಪರೀಕ್ಷೆ ಮಾಡೋಕ್ಕಾಗಲ್ಲ, ನೀವು ನನ್ನನ್ನು ಪರೀಕ್ಷೆ ಮಾಡೋಕ್ಕಾಗಲ್ಲ, ನಿಮ್ಮನ್ನು ನೀವೇ ಪರೀಕ್ಷೆ ಮಾಡಿಕೊಳ್ಳಬಹುದು. ಕ್ರಿಸ್ತನು ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದಾರಾ? ಕ್ರಿಸ್ತನು ನಿಮ್ಮಲ್ಲಿದ್ದರೆ ಶತ್ರುವನ್ನು ಎದುರಿಸಬಹುದು, ದಾವೀದನಾಗೆ ಪಾಪವನ್ನು ಎದುರಿಸಬಹುದು, ಮತ್ತು ಸೈತಾನನ್ನು ಕಲ್ಪಿಸಿದ ಎಲ್ಲ ಆಯುಧಗಳನ್ನು ನೀವು ಎದುರಿಸಬಹುದಾಗಿದೆ. ದೇವರ ವಾಕ್ಯದಲ್ಲಿ ಹೇಳಿದ್ದನ್ನು ಓದಿದಂಥದ್ದು ಅದೇ. ಮತ್ತು ಮನುಷ್ಯರು ನಿಮಗೂ ವಿರುದ್ಧವಾಗಿ ಮಾಡಿರುವಂಥ ಮಾಟ ಮಂತ್ರ ಬಿಲ್ಲಿ ಶೂನ್ಯ ಶಕನಗಳು ಯಾವುದು ನೆರವೇರುವುದಿಲ್ಲ. ನೋಡಿದ್ರೆ ಅದು ಬಹಳ ಮುಖ್ಯ. ನಮ್ಮಲ್ಲಿ ಕ್ರಿಸ್ತನು ಇರುವುದು ಬಹಳ ಮುಖ್ಯ. ಕ್ರಿಸ್ತನು ನಿಮ್ಮಲ್ಲಿದ್ದಾರಾ ಎಂಬ ಪ್ರಶ್ನೆ ನೀವು ನಾನು ನಮ್ಮನ್ನು ಕೇಳ್ಕೋಬೇಕು. ಒಂದು ವೇಳೆ ಆ ರೀತಿಯಾಗಿ ನಿಮ್ಮಲ್ಲಿ ನನ್ನಲ್ಲಿ ಕ್ರಿಸ್ತನಿಲ್ಲದೆ ಹೋದರೆ ಇವತ್ತೇನು ಮಾಡೋಣ? ಏಸಪ್ಪ, ಪಾಪವು ನನ್ನ ಹೃದಯವನ್ನು ಆವರಿಸಿದ್ದರಿಂದ, ಬಲಹೀನತೆ, ಲೋಕದ ಕಾರ್ಯಗಳು ನನ್ನನ್ನು ಆವರಿಸಿದ್ದರಿಂದ ನಿಮ್ಮನ್ನು ಅಲ್ಲಿ ಸೇರಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲಪ್ಪ. ದಯಮಾಡಿ ನನ್ನ ಹೃದಯದಲ್ಲಿ ನೀವು ಬನ್ನಿರಿ ಎಂದು ನೀವು ಆಹ್ವಾನ ಮಾಡಿದರೆ ದೇವರಾತ್ಮನೂ ಪವಿತ್ರಾತ್ಮನೂ ಅಲ್ಲಿ ಬಂದು ವಾಸ ಮಾಡ್ತಾನೆ. ಸಕಲ ಅಂಧಕಾರ, ಪಾಪ, ನಿಮಗೆ ವಿರುದ್ಧವಾದ ಕಾರ್ಯಗಳು, Mat mantra ಕಾರ್ಯಗಳು ಎಲ್ಲವೂ ಯೇಸುವಿನ ನಾಮದಲ್ಲಿ ಲಯವಾಗ್ತವೆ. ಈ ವಾಕ್ಯವನ್ನು ನಂಬ್ರಿ, ಪ್ರಾರ್ಥನೆಯನ್ನು ಮಾಡ್ರಿ, ಬೆಳಕನ್ನು ಮೊದಲು ಹೃದಯದಲ್ಲಿ ಸೇರಿಸಿಕೊಳ್ಳ್ರಿ, ಕ್ರಿಸ್ತನನ್ನು ನಿಮ್ಮ ಹೃದಯದ ನಾಯಕನನ್ನಾಗಿ ಅಂಗೀಕಾರ ಮಾಡಿಕೊಳ್ಳ್ರಿ. ಆತನನ್ನು ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ. ಆತ್ಮಿಕವಾದ ಪ್ರತಿ ಕಾರ್ಯಗಳು ಕ್ರಿಸ್ತನ ಮೂಲಕವೇ ಆಗುತ್ತವೆ. ಯೇಸುವಿನ ನಾಮದಲ್ಲಿ ಇವತ್ತು ನೀವು ನಾನು ಪ್ರಾರ್ಥಿಸಬೇಕು. ಹಾಗಾದರೆ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿ. ಯಾರು ನೀವು ಅಪ್ಪ ಯೇಸುವೇ ನನ್ನ ಹೃದಯದಲ್ಲಿ ಬಾ ಎಂದು ಹೇಳುತ್ತೀರೋ, ನಿಮ್ಮ ಹೃದಯದ ಮೇಲೆ ಕೈ ಇಟ್ಕೊಂಡು, ಅಪ್ಪ ಈ ಹೃದಯದಲ್ಲಿ ನೀನು ವಾಸ ಮಾಡು, ನನ್ನಲ್ಲಿ ವಾಸ ಮಾಡು, ನನ್ನಲ್ಲಿ ದುಷ್ಟತನ ಬೇಡ, ಪಾಪವು ಬೇಡ, ನನಗೆ ವಿರುದ್ಧವಾದ ಕಾರ್ಯಗಳು ನಡೆಯುವುದು ಬೇಡ, ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಮಕ್ಕಳನ್ನು ಅಭಿಷೇಕ ಮಾಡು. ಇಗೋ ಈ ಹೃದಯ ನಿನ್ನದು ಸ್ವಾಮಿ. ಪೌಲನು ಹೇಳುವಂತೆ, ಇನ್ನು ಜೀವಿಸೋದು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾ ಇದ್ದಾನೆ. Thank you Jesus. ಇವತ್ತು ಯಾರು ಈ ವಾಕ್ಯವನ್ನು ಆಲಿಸಿ, ಕರ್ತನೇ ನೀನೇ ನನ್ನ ಕರ್ತನು ದೇವರು, ನನಗೆ ಸಹಾಯಕನು ಎಂದು ಹೇಳಿ ಅಪಾದೇವರೇ ಅವರು ನಂಬುತ್ತಿದ್ದಾರೆ, ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಅವರ ಹೃದಯಗಳಲ್ಲಿ ನೀವು ಬಂದು ವಾಸ ಮಾಡಿರಿ, ಅವರ ಮನೆಗಳಲ್ಲಿ ನೀವು ಬಂದು ವಾಸ ಮಾಡಿರಿ. ಅವರ ಮನದಲ್ಲಾಗಲಿ ಮನೆಯಲ್ಲಾಗಲಿ ದುಷ್ಟನಿಗಾಗಲಿ ಕರ್ತನೆ ಸೈತಾನನಿಗೂ ಅವರಿಗೆ ಸಂಬಂಧಪಟ್ಟ ವ್ಯಕ್ತಿಗಳಿಗೂ ವಿರೋಧಿಗಳಿಗೂ ಅವಕಾಶವನ್ನು ಕಲ್ಪಿಸಿಕೊಡದೆ ಪರಿಪೂರ್ಣವಾದಂಥ ಬಿಡುಗಡೆಯನ್ನು, ಪರಿಪೂರ್ಣವಾದಂಥ ಸೌಖ್ಯವನ್ನು, ಪರಿಪೂರ್ಣವಾದಂಥ ಸುರಕ್ಷತೆಯನ್ನು, ಸಂರಕ್ಷಣೆಯನ್ನು ಇವರಿಗೆ ಅನುಗ್ರಹಿಸಿಕೊಡು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವಾ, ಈ ದಿನವೂ ಅನೇಕ ದಿನಗಳಿಂದ ಇವರು ಹೋರಾಟಗಳಲ್ಲಿ ಭಾಗಿಯಾಗಿ ಸೋತು ದುಃಖಿಸಿ ಬಲಹೀನವಾಗಿರುವ ಇವರ ಜೀವಿತವು ನಿನ್ನ ಆತ್ಮನಿಂದ ತುಂಬಿಸಲ್ಪಡಲಿ. ನೀವು ಅವರಲ್ಲಿ ವಾಸ ಮಾಡಿರಿ. ನೀವು ಅವರಲ್ಲಿ ವಾಸ ಮಾಡುವಾಗ ಎಲ್ಲವೂ ಹೊರಗೆ ಬೀಳುತ್ತದೆ ಸ್ವಾಮಿ. ಎಲ್ಲ ಭಯ, ಆತಂಕ, ಚಿಂತೆಗಳು ಹೊರಗೆ ಬೀಳುತ್ತವೆ. ಇಗೋ ಈ ಪ್ರಿಯ ದೇವಜನರನ್ನು ಆಶೀರ್ವದಿಸು. ಅವರ ಕುಟುಂಬದಲ್ಲಿರುವಂಥ ಎಲ್ಲ ಬಲಹೀನತೆಗಳನ್ನು, ಕೊರತೆಗಳನ್ನು ನೀಗಿಸು.
ವಾಕ್ಯದಲ್ಲಿಯೂ ಪ್ರಾರ್ಥನೆಯಲ್ಲಿ ಆಳವಾಗಿ ಬೆಳೆದುಕೊಂಡು, ಕ್ರಿಸ್ತನಲ್ಲಿ ಬೆಳೆದುಕೊಂಡು, ಕ್ರಿಸ್ತನನ್ನು ಹೃದಯದ ಯಜಮಾನನಾಗಿ ಸಿಂಹಾಸನದಲ್ಲಿ ಕುಳಿಸಿ, ನನ್ನ ಹೃದಯದಲ್ಲಿ, ನನ್ನ ಜೀವಿತದಲ್ಲಿ, ನನ್ನ ಮನೆಯಲ್ಲಿ ಕ್ರಿಸ್ತನಿದ್ದಾನೆ, ಯಾವ ಕಾರ್ಯಗಳು ನನ್ನ ಕುಟುಂಬವನ್ನು, ನನ್ನನ್ನು ಮುಟ್ಟಲಾರವು, ಯಾವ ಆಯುಧವು ಫಲಿಸಲಾರದು, ಯಾವ Mat mantra ಫಲಿಸದು, ಯಾವ ಪಾಪವು, ಯಾವ ನರಕದ ಕಾರ್ಯಗಳು ನನ್ನಲ್ಲಿ ನಡೆಯುವು ಎಂದು ಪ್ರಾರ್ಥನೆ ಮಾಡುತ್ತಿದ್ದಾರೋ ಅವರನ್ನು ಅನುಗ್ರಹಿಸಿರಿ ಕರ್ತ. ಈ ದಿನವೆಲ್ಲ ಇವರ ಸಂಗಡ ಇದ್ದು ಕೇಡುಗಳಿಂದ ಬರಬಹುದಾದಂಥ ಆಪತ್ತುಗಳಿಂದ ಇವರಿಗೆ ವಿರುದ್ಧವಾಗಿ ಗುಣಗುಟ್ಟುವುದು, ಇವರ ವಿರುದ್ಧವಾಗಿ ಕರ್ತನೆ ನೋಡುವ ನೋಟಗಳು, ಇವರ ವಿರುದ್ಧವಾಗಿ ಕಲ್ಪಿಸಿದ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿ ಕರ್ತನೆ. ಇವರ ಕೈ ಹಚ್ಚಿದ ಕೆಲಸವು ಆಶೀರ್ವದಿಸಲ್ಪಡಲಿ. ಇವರ ಕಷ್ಟಾರ್ಜಿತವನ್ನು ಇವರೇ ಭುಜಿಸಲಿ ಯೇಸುವಿನ ನಾಮದಲ್ಲಿ. ಕರುಣಾಮೂರ್ತಿಯಾದ ಕರ್ತನೆ, ಇವರ ಕುಟುಂಬದಲ್ಲಿ ಆವರಿಸಿರುವಂಥ ದುಷ್ಟನ ಕಾರ್ಯಗಳು ಮೇಣದಂತೆ ಕರಗಿ ಹೋಗಲಿ ಸ್ವಾಮಿ. ನಿನ್ನಾತ್ಮನ ಸ್ಪರ್ಶ ಒಬ್ಬೊಬ್ಬರನ್ನು ಸ್ಪರ್ಶಿಸಲಿ, ನೀವು ಅವರನ್ನು ಮುಟ್ಟಿರಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಉನ್ನತೋನ್ನತನೇ ನಿಮಗೆ ಸ್ತೋತ್ರ, ಪವಿತ್ರನೇ ಪರಿಶುದ್ಧನೇ ನಿನ್ನ ನಾಮಕ್ಕೆ ಸ್ತೋತ್ರ, ಆದ್ಯಂತ ರಹಿತನೇ ನಿನಗೆ ಸ್ತೋತ್ರ. ಈ ವಾಕ್ಯಗಳನ್ನು ಕೇಳಿ ತೀರ್ಮಾನವನ್ನು ತೆಗೆದುಕೊಂಡು ಇದುವರೆಗೂ ವಾಕ್ಯವನ್ನು ಆಲಿಸಿ ಪ್ರಾರ್ಥಿಸಿದಂಥ ಪ್ರತಿಯೊಬ್ಬರ ಮೇಲೆಯೂ ಪರಲೋಕದ ಕೃಪಾ ವರದಾನಗಳು ಸುರಿಸಲ್ಪಡಲಿ. ಶುಭವೂ ಕೃಪೆಯೂ ಇವರನ್ನು ಹಿಂಬಾಲಿಸಲಿ. ಇವರ ಜೀವಮಾನವೆಲ್ಲ ನಿಮ್ಮನ್ನು ಹಾಡಿ ಹರಿಸುತ್ತಾ ನೀವು ಮಾಡಿದ ಉಪಕಾರಗಳನ್ನು ಅನೇಕರಿಗೆ ತಿಳಿಯಪಡಿಸುವಂತೆ ಸಹಾಯ ಮಾಡಿ. ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮಗಿರುವ ಸಾಕ್ಷಿಗಳನ್ನು ಇವತ್ತು ಹೇಳ್ರಿ, ಲೈವಲ್ಲಿ ಹಂಚಿಕೊಳ್ಳುತ್ತೇನೆ. ಕರ್ತನ ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord Jesus.